ಈಗ ಶಾಸಕರುಗಳಿಗೆ ಯಾವುದೇ ಅನುದಾನ ಸಿಗ್ತಾ ಇಲ್ಲ ಅಂತೇಳಿ ಪರಿಷತ್ ಸದಸ್ಯರ ಕತೆ ಏನು?
ಆ
ಶಾಸಕರುಗಳಿಗೆ ಅನುದಾನ ಸಿಗ್ತಾ ಇಲ್ಲ ಅಂತೇಳಿ ಸಾಕಷ್ಟು ಶಾಸಕರು ಧ್ವನಿ ಎತ್ತುತ್ತಾ ಇದ್ರು.
ಹಾಂ
ಪರಿಷತ್ ಸದಸ್ಯರ ಕತೆ ಏನು ಅಂತ, ಅವ್ರಿಗೆ ಅನುದಾನಗಳು ಹೆಂಗಾಗ್ತಾ ಇದೆ ಅಂತ.
ಇಲ್ಲ, ಯಾವ ಪರಿಷತ್ನವ್ರಿಗೆ ಏನಿದೆ ಅಂತಲ್ಲ, ವಿಧಾನ ಪರಿಷತ್ ಸದಸ್ಯರು ನೋಡ್ರಿ, ಅಲ್ಲಿ ಏನಂತ ಅಂತಂದ್ರೆ ವಿಧಾನ ಪರಿಷತ್ತು ಅದು ಬುದ್ಧಿವಂತರ ಇದು ಅಂತ ಇತ್ತು.
ಚಾವಡಿ
ಏಯ್, ಬುದ್ಧಿವಂತರಿಗೆ ಯಾಕ್ರಿ ದುಡ್ಡು ಬೇಡ್ರಿ ಅವ್ರಿಗೆ. ಹಾಗಾಗಿ ಯಾರು ಏನು ಏನೋ ಒಂಥರ ಈ ಮತ್ತು it's very unfortunate, ಯಾವ ಮಂತ್ರಿನೂ ಕೂಡ ಇದ್ರ ಬಗ್ಗೆ ಮಾತಾಡಲ್ಲ. ಹಾಂ, ಅವ್ರು ಯಾರು ಏನು ಗಂಡಸ್ತನ ಯಾರ ಕೈಲಾರು ಕೊಟ್ಬಿಟ್ಟು ಬಂದರು ದಿನ ಯಾರೂ ಮಾತಾಡಲ್ಲ ನೋಡ್ರಿ ಕತೆ. ಹ್ಞೂ, ಛೇ ಛೇ ಛೇ, ಒಂಥರ ಏಕಪಕ್ಷೀಯ ಮುಖ್ಯಮಂತ್ರಿಗಳು, ಹ್ಞೂ, ಏಕಪಕ್ಷೀಯ ಎಲ್ಲ ಯಾವುದೇನಪ್ಪ. ಹ್ಞೂ,
ಯಾವ ಕಾರಣಕ್ಕೆ ಆ ತರ ಆಗಿರ್ಬೋದು ಅಂತದ್ದು, ಯಾವ ಕಾರಣಕ್ಕೆ ಆ ತರ ಆಗ್ತಾ ಇದೆ ಅಂತ, ಏಕಪಕ್ಷೀಯ ಆಗ್ತಾ ಇದೆ, ಮಂತ್ರಿಗಳು ಎದುರ್ಕೋತಾ ಇದ್ದಾರೆ ಅಂತಂದ್ರೆ ಯಾವ ಕಾರಣಕ್ಕೆ ಅನ್ಸುತ್ತೆ ಅಂತ,
ಯಾವುದು ಮಂತ್ರಿಗಳು ಮಾತಾಡಿದ್ರೆ ತೆಗೆದಾಕ್ತಾರೆ. ಪ್ರೊಟೆಕ್ಟ್ ಮಾಡೋರು ಯಾರು ಅವ್ರನ್ನ? ಪ್ರೊಟೆಕ್ಟ್ ಮಾಡೋರು ಯಾರು ಅವ್ರನ್ನ?
ಯಾವ ತರ ಪ್ರೊಟೆಕ್ಟ್ ಅಂದ್ರೆ ಪ್ರೊಟೆಕ್ಟ್ ಅಂದ್ರೆ ಯಾವ ತರ ಪ್ರೊಟೆಕ್ಟ್?
ಆ ಪ್ರೊಟೆಕ್ಷನ್ ಪ್ರೊಟೆಕ್ಷನ್ ಅಂತ ಅಂತಂದ್ರೆ ಏ ತೆಗೆದ್ರೆ ಏನಾಯ್ತದೋ ಹಂಗಿಲ್ಲ, ತೆಗಿತೀನಿ ಏನಾಯ್ತದೆ ನೋಡೋಣ ಅಂತ. ಹ್ಞೂ, ಅವ್ರು ಮಂತ್ರಿಗಿರಿ ಇಲ್ಲದೆ ಅವರು ಸತ್ತೇ ಹೋಯ್ತೀವಿ ಅನ್ನೋ ತರೀಕ ಅವ್ರಿಗೆ ಕೆಲವರು ಏನು ಮಾಡ್ತೀರಾ? ಹಾಂ, ಹಾಗಾಗಿ ದಯವಿಟ್ಟು ಟಾಸ್ಕ್ ಕೊಡಿ. ಈಗ ಭಾಳ ಕ್ರೂಷಿಯಲ್ ಪೀರಿಯಡ್ ಈಗ. ಯಾಕೆಂದರೆ ಈ ಹಿಂದೆ ಕರೋನಾದಲ್ಲಿ ಭಾಳ ಸಫರ್ ಆಗಿದೆ, ಭಾಳ ಜನ ಸತ್ತಿದ್ದಾರೆ, ಭಾಳ ಜನ ಸತ್ತಿದ್ದಾರೆ. ಈಗಾಗಲೇ ನೋಡಿ ಮೈಸೂರಲ್ಲೇ ಮೂರು ಜನ ಅಂತೆ. ಹಾಂ, ಹಾಗಾಗಿ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರಿಗಳು ದಯವಿಟ್ಟು ನೀವೆಲ್ಲ ಆಸ್ಪತ್ರೆಗಳು ವಿಸಿಟ್ ಮಾಡಬೇಕು, ವಿಸಿಟ್ ಮಾಡಬೇಕು, ಮಾಡಿ ಏನೇನು ಬೇಕು ಎಲ್ಲ ತರಿಸ್ಕೊಂಡ್ರಪ್ಪ. ಹಾಂ ಹ್ಞೂ
ಹೈಕಮಾಂಡ್ ಬಗ್ಗೆ, ಹೈಕಮಾಂಡ್ ನಲ್ಲಿ ತಾವು ಒಂದು ನಿಕಟ ಸಂಪರ್ಕ ಹೊಂದಿದ್ದೀರಾ ಇನ್ನು ಕಾಂಗ್ರೆಸ್ ಹೈಕಮಾಂಡ್ ಕಾಂಗ್ರೆಸ್ ಹೈಕಮಾಂಡ್ ಸಂಪರ್ಕ ಇನ್ನೂ ತಮಗಿದೆ.
ಹಾಂ
ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಪತ್ರ ಏನಾದ್ರು ಬರೆಯುವಂತ ಕೆಲಸ ಆಗ್ತದಾ ಅಂತ, ಈ ಪರಿಸ್ಥಿತಿಗಳು ಇದನ್ನ ವಿವರಿಸಿ.
ನಾವು ಬರೆದ್ರೆ ಓದೋರು ಬೇಕಲ್ಲ, ನಾವು ಬರೆದ್ರೆ ಬರೀತೀವಿ. ನಮ್ಗೆಲ್ಲ ಹಳೆಯ ಸಂಬಂಧ, ಕಾಂಗ್ರೆಸ್ ಹೈಕಮಾಂಡು ನಮ್ಗೆ ಹಳೆ ಸಂಬಂಧ.
ಅದನ್ನೇ
ಬರೆದ್ರೆ ಓದೋರು ಬೇಕಲ್ಲಪ್ಪ. ಅದ ಏನೋ ಅಂತೂ ಸಿದ್ದರಾಮಯ್ಯ ಕಾಂಗ್ರೆಸ್ದು ಬಾಗ್ಲಾಕ್ಸ್ಬಿಟ್ಟು ಹೋಯ್ತಾನಂತ ಕಡೆ. ಪುಣ್ಯಾತ್ಮರು ಶತಮಾನಗಳ ಕಾಂಗ್ರೆಸ್ ಅದು, ಹೊಟ್ಟೆ ಉರಿಯಿತು.
ಏನು ಮೈಸೂರಿಗೂ ಏನೂ ಇಲ್ಲ, ಮೈಸೂರಿಗೂ ಏನಿಲ್ಲ.
ನೀವಿದ್ದ ಕಾಂಗ್ರೆಸ್ ಹೈಕಮಾಂಡ್ಗೂ ಈ ಕಾಂಗ್ರೆಸ್ ಹೈಕಮಾಂಡ್ಗೂ ಡಿಫ್ರೆನ್ಸ್ ಏನ್ ಏನ್ ಕಾಣಿಸ್ತಾ ಇದೆ ತಮಗೆ?
ಹೈಕಮಾಂಡ್ ಅಂದರೆ ಒಂದು ಗೌರವ ಇತ್ತು, ಹೆದರಿಕೆನೂ ಇತ್ತು, ಗೌರವನೂ ಇತ್ತು. ಈಗ ಹೆದರಿಕೆನೂ ಇಲ್ಲ, ಗೌರವನೂ ಇಲ್ಲ.
ತಮಗ್ ನೋವಿದ್ಯಾ ಅಂತ ಸಾಕಷ್ಟು ಭಾವುಕರಾಗ್ತಾ ಇದ್ರಲ್ಲ, ನೋವಿದ್ಯಾ ಕಾಂಗ್ರೆಸ್ಗೆ ಈ ಸ್ಥಿತಿ ಬಂತು ಅಂತ? ಕಾಂಗ್ರೆಸ್ಗೆ ಈ ಸ್ಥಿತಿ ಬಂತು ಅಂತ ನೋವಿದ್ಯಾ? ಸಾಕಷ್ಟು ಭಾವುಕರಾಗ್ತಾ ಇದೀರ ತಾವು ಅಂತ.
ಅಲ್ಲ, ಈಗ ನಾನು ಕಾಂಗ್ರೆಸ್ಸು, ದಳ, ಬಿ ಜೆ ಪಿ ಅಂತಲ್ಲ, ಯಾವುದೇ ಒಂದು ರಾಜಕೀಯ ಪಕ್ಷ ಭಾಳ ಉತ್ತುಂಗಕ್ಕೆ ಹೋಗಿ ಕೆಳಗೆ ಬಿದ್ದು ಹೋಗ್ಬಿಟ್ಟಾಗ ನೋವಾಗುತ್ತೆ. ಯಾಕೆಂದರೆ ಈಗ ರಾಜಕೀಯ ಪಕ್ಷಗಳೇ ಭಾಳ ಮುಖ್ಯ. ಜನತಂತ್ರ ವ್ಯವಸ್ಥೆಯಲ್ಲಿ ರಾಜಕೀಯ, ರಾಜಕಾರಣ, ರಾಜಕಾರಣಿ ಇವು ಬದುಕಬೇಕು. ಇಲ್ಲಾಂದರೆ ಈ ಜನತಂತ್ರ ವ್ಯವಸ್ಥೆನೇ ಸತ್ತೋಗ್ಬಿಡುತ್ತಿಲ್ಲ. That is the beauty of democracy. ಹ್ಞೂ ಹ್ಞೂ ಯಾರು
ಯದುವೀರ್ ಯದುವೀರವ್ರನ್ನ ಅಂಬಾಸಿಡರ್ ಮಾಡಿ ಅಂತ ಸರ್.
ಹಾಂ ಹಾಂ ಯದುವೀರ್ನ ಮಾಡ್ಬೋದು. ಮಹಾರಾಜರ ಬಗ್ಗೆ ಇವತ್ತು ಜನಗಳಲ್ಲಿ ಅಭಿಪ್ರಾಯ ಇದೆ. ಯದುವೀರವ್ರನ್ನೇ ಮಾಡಿ ಬ್ರ್ಯಾಂಡ್ ಅಂಬಾಸಿಡರ್. ಹಾಂ
ವಾಟಾಳ್ ನಾಗರಾಜ್ ನಾನು ಆಗ್ತೀನಿ ಅಂತ ಹೇಳಿದಾರೆ.
ಹಾಂ
ವಾಟಾಳ್ ನಾಗರಾಜು ನಾನು ಆಗ್ತೀನಿ ಅಂತ ಹೇಳಿದಾರೆ.
ವಾಟಾಳ್ ನಾಗರಾಜ್ನೇ ಆಗ್ತಾರಂತ.
ನಾನ್ ನಾಳ ನಾನೇ ರಾಯಭಾರಿ ಆಗ್ತೀನಿ ಅಂತ.
ಅವ್ರು ಟೋಪಿ ತೆಗೆದ್ಬಿಟ್ಟು ಆಗ ಮಾಡಬೇಕು ಬ್ರ್ಯಾಂಡ್ ಅಂಬಾಸಿಡರ್.
ಕನ್ನಡದ.
ಬಪ್ಪ ಬಪ್ಪ ಇಲ್ಲ, ಮಹಾರಾಜರಿಗೆ ಮಹಾರಾಜರಿಗೆ ಯದುವಂಶದ ಅರಸರು ಅಂದರೆ ಇವತ್ತಿಗೂ ಒಂದು ದೊಡ್ಡ ಗೌರವ ಇದೆ, ದೊಡ್ಡ ಗೌರವ ಇದೆ.
ಟೋಪಿ ತೆಗಿಲ್ಲ.
ಹ್ಞೂ ಹ್ಞೂ ನಟರಾಜ್ ಕಾಪಿ ಎಲ್ಲ ಮುಗ್ದೋಯ್ತೇನ್ರಿ? ಕೊಡ್ರಿ. ಆಹೋ, ಏನೋ ಮಳೆ ಬೇರೆ. ಹಾಂ, ಏನು ಇವೆಲ್ಲ ಭಾಳ ಜಾಸ್ತಿ ಆಗೋದು, ಬೀರು, ಬ್ರ್ಯಾಂಡಿ, ಥೋ ಥು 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 ಥು. ಒಂಥರ ತಿಪ್ಪೆಗುಂಡಿ ಮಾಡಾಕ್ಬಿಟ್ಟ ಸಿದ್ದರಾಮಯ್ಯ ಅಂತ ಕಡೆ. ಕರ್ನಾಟಕ ತಿಪ್ಪೆಗುಂಡಿ. ಹೈಕ್ಳು ಮಕ್ಕಳಿಗ ಬೀರ್ಗೆ ದುಡ್ಡು ಸಿಕ್ಕದೆ ಗಾಂಜಾ ಹೊಡಿಯೋಕೆ ಶುರು ಮಾಡೋರು. ಇಲ್ಲಿ ಎಷ್ಟು ಸೀಸ್ ಮಾಡ್ತಾವ್ರಿ ಗಾಂಜಾ ಇವಾಗೆಲ್ಲ ಕಡೆ. ಥೋ ಥು ಥು ಥು. ಇಡೀ ಈ ಸಿದ್ದರಾಮಯ್ಯ ಕರ್ನಾಟಕನೇ ಹಾಳು ಮಾಡಾಕ್ಬಿಟ್ಟ ಕಣ್ರಿ. ಹಾಂ, ನಲ್ವತ್ತು ಸಾವಿರ ಕೋಟಿ ಟಾರ್ಗೆಟ್ ಇಲ್ಲಿ. ರಾಮ, ನಲ್ವತ್ತು ಹೈಕ್ಳು ಮಕ್ಕಳಿಗೆಲ್ಲ ಸಾರ ಎಂಡ ಕುಡಿಸಿ ಐಟಮ್ ಸಾಂಗ್ನವ್ರಿಗೆ ಕೊಡೋದ ಆರೂವರೆ ಕೋಟಿಯ. ಹ್ಞೂ ಏನೋ ಸರಿ ಆಯ್ತಾ ಇಲ್ಲ. ಯಾರು ಎಚ್ ಕೆ ಪಾಟೀಲ್ರಂತ ಒಬ್ಬ ಮಂತ್ರಿಗಳು ನಮಗೆಲ್ಲ ಉಳಿದಿರೋರು ಅವರು ಒಂದು, ಬಟ್ ಅವರು ಎಲ್ಲ ಒಂಥರ ಶ್ಯಾಡೋ ಆಗ್ಬಿಟ್ರು. ನಮಗೆಲ್ಲ ಭಾಳ ನಂಬಿಕೆ ಇತ್ತು ಅವ್ರುಗಳ ಮೇಲೆಲ್ಲ. ಎಚ್ ಕೆ ಪಾಟೀಲ್ ಪಾಪ ಪ್ರಾಮಾಣಿಕವಾಗಿ ದುಡಿದಂಥವ್ರು, ಯಾವುದೇ ಇಲಾಖೆ ಕೊಟ್ಟರು ನ್ಯಾಯ ಕೊಡ್ತಾಯಿದ್ರು. ಈಗ ಅಂಥವ್ರೂ ಏನಾದ್ರು ಹೆಚ್ಚು ಕಮ್ಮಿ ನಮ್ಗೆ ಯಾಕಪ್ಪ ಕಡೆ ಆಯ್ತು, ಯಾರೂ ಇಲ್ಲ. ಸಿದ್ದರಾಮಯ್ಯನ ಪ್ರಶ್ನೆ ಮಾಡೋ ಒಬ್ಬ ಮಂತ್ರಿ ಇಲ್ಲ. ಹ್ಞೂ ಏನಪ್ಪ ಮಾಡೋದು? ಹ್ಞೂ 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 ನೋಡಿ, ನಾನು ಇಲ್ಲೇ ಈ ಈ ಮೈಸೂರು ಪೊಲೀಸ್ ಕಮಿಷನರ್ ಆಫೀಸ್ ಕತೆ ಹೇಳಿದೆ. ಛತ್ರ ಕಟ್ಟೋರೆಲ್ಲ ಅಲ್ಲಿ ಪೊಲೀಸ್ ಭವನ, ಪೊಲೀಸ್ ಶಾಲೆ, ಎಲ್ಲೂ ಲೆಕ್ಕನೇ ಇಲ್ಲ ರೀ.
ಹಾ.
ಅದಕ್ಕೆ ಒಂದು ಎನ್ಕ್ವೈರಿ ಸೆಟಪ್ ಮಾಡ್ತೀನಿ ಅಂದರು ಹೌಸಲ್ಲಿ. On the floor of the house the home minister agreed to constitute an investigation. ಹಾಂ, ಇದೆಲ್ಲ ಏನಾಗಿದೆ ಅಲ್ಲ ರೀ, ಹನ್ನೊಂದು ಕೋಟಿ ಕಟ್ಟಬೇಕಂತ ಇನ್ಕಮ್ ಟ್ಯಾಕ್ಸ್ನವ್ರು ನೋಟಿಸ್ ಕೊಟ್ಟಿದ್ದಾರೆ. ಅಯ್ಯೋ ಅಯ್ಯೋ, ಸರ್ಕಾರದ ದುಡ್ಡು ಸರ್ಕಾರವೇ ತಿಂತ ಕೂತ್ಕೊಳ್ಳೋದೆ. ಹಾಂ,
ಸರ್, ಈಗ ಇನ್ನೊಂದು ಎರಡು ತಿಂಗಳು ಹೋದ್ರೆ ಸರ್, ಇನ್ನೆರಡು ತಿಂಗಳು ಹೋದ್ರೆ ಮತ್ತೆ ದಸರಾ ಬಂತು, ದಸರಾ ಲೆಕ್ಕನೇ ಕೊಟ್ಟಿಲ್ವಲ್ಲ ಅಂತ. ಇನ್ನೆರಡು ತಿಂಗಳು ಹೋದ್ರೆ ಮತ್ತೆ ದಸರಾ ಬಂತು, ಕಳೆದ ಬಾರಿ ದಸರಾ ಲೆಕ್ಕನೇ ಕೊಟ್ಟಿಲ್ವಲ್ಲ ಇನ್ನ ಅಂತ.
ಇನ್ನೆರಡು ತಿಂಗಳು ಯಾರು ಕೈ ಸಿಗೋಕ್ಕಿಲ್ಲ ನಿಮಗೆ.